ಸೊ ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. BIKER.BUDDIES YouTube ಚಾನಲ್ಗೆ welcome. So ಇವಾಗ ನಾನು ಎಲ್ಲಿದ್ದೀನಿ ಅಂತಂದರೆ ನಮ್ಮ ಕಂಪ್ನಿ ಮುಂಭಾಗ ಇದ್ದೀನಿ. ಯಾಕೆಂದರೆ ನಮ್ಮ ಕಂಪ್ನಿ ಹುಡುಗರಿಗೆಲ್ಲ ನಾನು ಚಾನಲ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ಬೇಕು, ಪರಿಚಯ ಮಾಡಿಕೊಡ್ಬೇಕು. ಸೊ ಬನ್ನಿ ಮಾಡಿಕೊಡೋಣ. ನನಗೋಸ್ಕರ ಏನು ಕಾಯ್ತಾವ್ರ, ಇನ್ನೂ ಬಂದಿಲ್ವಾ ಅಂತ ಏನೋ ನನಗಿನ್ನೂ ಗೊತ್ತಿಲ್ಲ, ನೋಡೋಣ ಬನ್ನಿ. ಹಾಯ್. ಓ, ಇವರು ನಮ್ಮ ಗುರುಗಳು.
ಗುರುಗಳು ನಮ್ಮ ಗುರು.
ಅದು ಆಲೆ ಹೆಲ್ಮೆಟ್ ಹಾಕೊಂಡ್ರು ಹೋಗತ್ತ.
It was at this moment that he knew. He fucked up.
ಓ, ಇವರೇ ನೋಡಿ ನಮ್ಮ ಕಂಪ್ನಿ ಹುಡುಗರೆಲ್ಲ. ಓ, ಇವರು ಗುರುಣ್ಣ,
ಅಲ್ಲಿ ಹೋಗ ನಡಿಯ ನಾವೇನೆ.
ಇವನು ಅಜಯ್, ಅವರು ದರ್ಶನ, ಮನೋಹರ, ಅವ್ನ್ ಗುಂಡ, ಇವರು ನಮ್ಮ ರವೇಣ. ಹಾ ಗುರು, ಇವ್ ನೋಡಕ್ ಮಾತ್ರ ಹಿಂಗ ಅವನೇ ಅಂತ ಅನ್ಕೊಂಬಿಡಿ, ಬಾಯಿ ಬಿಟ್ರೆ ಬರೀ ಸಂಸ್ಕೃತನೇ ಬರೋದು. ನಾನು ವಿಡಿಯೋ ಮಾಡ್ತಾ ಇದೀನಿ ಅಂತ ಅಂದ್ಬಿಟ್ಟು ಸುಮ್ಮನೆ ಅವನೇ.
ಕಟ್ ಮಾಡಿ.
ನೋಡಿ, ನಾನು ಹೇಳಲ್ವಾ?
ನೀನೇನು ಯಾವ್ದೋ ಒಂದು ವಿಡಿಯೋ ಮಾಡ್ಕೊಂಡ್ಲಾಯ್ತು.
ಏನ್ ನಾನೊಂದು ವಿಡಿಯೋ ಮಾಡೋದಕ್ಕೆ ನನಗೇನು ಬೆಲೆನೇ ಇಲ್ವಾ? ಏ ಅಪ್ಪ, ಲೇ ರವೇಣ, ಏನೋ ಹಿಂಗ್ ಮಾತಾಡ್ಬಿಟ್ಟೆ. ಹಾ,
ತಿಗಮಸ್ಕ ಕೂಗಬಾ ಇಲ್ಲ.
ಎಲ್ಲರೂ
One hour later.
ಅಲ್ಲ ಕಣಲ್ಲ, ನೀನು ಬೇರೆಯವ್ರ ಗಾಡಿ ಈಸ್ಕೊಂಡೋಗಿ ಅವ್ರಿಗೆ ಮನೆಗೆ ಹೋಗ್ಬೇಕು ಅನ್ನೋದು ಏನು ಗೊತ್ತಲ್ಲ.
ಗುದ್ದಿರೆ
ಎಲ್ಲಿ ಯಾರು
ಅರ್ಧ ಗಂಟೆ ಆಯ್ತು ಗಾಡಿ ಇಸ್ಕೊಂಡು.
ಓಡ್ಸಕ್ ಬರಲ್ವ?
ಈಗ ತಂದ್ಬಿಡ್ತಾನೆ.
ತಮಾಷೆ ಅಲ್ಲ, ಸಮಾಧಾನ.
ಯೋ.
ಒಂದ್ ತಗೊಳ್ಳಲ್ಲಿ PF ಎತ್ಕೊಂಡು ಒಂದ್ ತಗೊಂಡು ಓಡ್ಸು.
ಏ, ಇವೆಲ್ಲ ಕಟ್ ಮಾಡೋರಿ ಈಗೆಲ್ಲ. ನೋಡು, ಗಾಡಿ ತಗೋಬೇಕು ಅಂತಾನೆ ಇವಾಗ ಕಲಿತಾ ಇರೋದು. ಜೀವನದಲ್ಲಿ ಕಲ್ತ್ಬಿಟ್ಟು ತಗೋ, ತಗೋಬಿಟ್ಟು.
ಇಳಿ ಇಳಿ.
ಅಲ್ಲ ಕಣಯ್ಯೋ, ನಮ್ಮನೆ ಕೂಳಿ ಗತಿ ಇಲ್ದೆ ಏನು ನಮ್ ಬಿಕಾರಿ ನನ್ ಮಕ್ಕಳಲ್ಲ ಏನ್ ನಿನ್ ಮನೆ ಏನ್ ವರ್ಷ ಬದುಕಲ್ಲ, ನಿನ್ ಮನೆ ಬಾಗ್ಲಿಗೆ ಅನ್ನಕ್ ಬಂದಿಲ್ಲ ನಾನು.
ಹೋಗಿ ಎಲ್ಲದ
ಎಲ್ಲ ಹೋಗ್ಬೇಕು.
ಹಾ? ಬಾ ಅಲ್ಲಿ, ಇದಕ್ಕೆ ಹೋಗೋಣ. ಹತ್ತು.
ಇಡಿ ಹಾಕ್ತಾರೆ.
ಹೋಗೋಣ ಬಾ.
ಹಾಕಿದ್ರೆ
ಓಯ್, ಪೆಟ್ರೋಲ್ ಪೆಟ್ರೋಲ್ ಅಂತ ಸಾಯ್ತೀಯ, ಬಾ.
ಕೊಡಿಲ್ 100 ರೂಪಾಯಿ.
ನಡೆ, ಒಂದ್ 10 ರೂಪಾಯಿ ಹಾಕಿಸ್ತೀನಿ.
100 ರೂಪಾಯಿ ಕೊಡ್ಲ ಇಲ್ಲಿ.
ನಡೆ, ಒಂದ್ 10 ರೂಪಾಯಿ ಹಾಕಿಸ್ತೀನಿ. ಅಲ್ವಾ?
ಓಯ್, ಹುಷಾರವರು. ಬನ್ನಿ, ಇವಾಗ ನಮ್ಮ ದರ್ಶನ್ ರೂಮ್ಗೆ ಹೋಗೋಣ. ಎಲ್ಲ ಜಲ್ಲಿ ರೋಡ್. ಓ, ದೇವಸ್ಥಾನ. ದೇವಸ್ಥಾನ.
A few moments later.
ಹೋಗ್ಬೇಕು ಜೀವನದಲ್ಲಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಗೆಳೆಯನ ರೂಮು. ಎಷ್ಟು ಸೌಗಂಧಭರಿತವಾಗಿದೆ ಅಂದ್ರೆ ಹೇಳಕ್ಕೆ ಆಗ್ತಾ ಇರೋದು.
ಅಷ್ಟೊಂದು ಸುಂದರವಾಗೈತಾ?
ಓ, ಕೇಳಲ್ಲ.
ಬಾ, ಅಲ್ಲಿ ಹೋಗ್ಬಿಟ್ಟು ನೋಡೋಣ.
ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಯಾಕೆ ಜನರೇ?
ರೂಮ್ ಇದು.
ನಡಿ ನೋಡೋಣ.
ನೋಡಿ ಎಷ್ಟು ಚೆನ್ನಾಗಿ. ತ್ರಿಮೂರ್ತಿಗಳು ಇವರು, ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ದಂಗೆ.
ಆಲದ ಮರ, ಈಚಲದ ಮರ, ಹಳ್ಳಿ ಗಿಡ ಮೂರು ಒಟ್ಟಿಗೆ ಇದೆ. ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರು ಒಟ್ಟಿಗೆ ಇದ್ದಂಗಿದೆ ಅಲ್ಲ.
ಎಲ್ಲ ನೋಡ್ಕೊಳ್ಳಿ.
ಇದು ರೂಮೇ ಅಲ್ಲ,
ರೂಮೇ ಅಲ್ಲ ಇದು, ದೇವಾಲಯ, ದೇವಾಲಯ ಇದು.
ಆಲೆ ಬಂದೆಲ್ಲ ದಬಾಕೊಂಡವ್ರಲ್ಲಪ್ಪ. ಏನೆಲ್ಲ ಬೆಡ್ಶೀಟ್ಗಳೆಲ್ಲ ಹಿಂಗೆ ಹಾಕೊಂಡು. ಓ, ಕಿಚನ್ನು ಏನಿದೆಲ್ಲ ಹಿಂಗೆ?
ಅವೆಲ್ಲ ಬಿಟ್ರೆ ಮುಗೀತು.
ಯಾರು ಓನರ್ ಇದಕ್ಕೆ? ಇವರೆಲ್ಲ ಇವರೆಲ್ಲ ಮಹಾಪ್ರಭು. ಮಖ ತೋರಿಸ್ರಿ ಸ್ವಲ್ಪ. ರೂಮ್ ಇಷ್ಟು ಚೆನ್ನಾಗಿ ಇಟ್ಕೊಂಡಿದೀರಾ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ತಂಪು ತಂಪಾಗಿರ್ಬೇಕು ನೀನು ಮನೆ ಬರ ಬರ ಮನೆಗೆ ಬರ.
ಏನ್ ಇಲ್ಲಿ ಬಂದ್ಬಿಟ್ಟು ನಾನು ಮನೆ ಕಂಬಕ ಇಲ್ಲಿ? ಹಾ, ಇಲ್ಲಿ ಬಂದ್ಬಿಟ್ಟು ನಾನು ಮನೆ ಕಳಕ್ ಬಂದ ಇಲ್ಲಿ. ಎಲ್ಲ ಹೇಳ್ದಂಗೆ ನಾನೇನು ಪರಿಚಯ ಮಾಡಿಕೊಡ್ಲಿಲ್ಲ. ಇವನ ಹೆಸರು ರವಿ ಅಂತ. ಆದರೆ ಇವನು ಸಿಂಗರ್, ಇವನು ಸಿಂಗರ್. ನಮ್ಮ ಕಂಪ್ನಿಯಲ್ಲಿ ಒಳ್ಳೆ ಸಿಂಗರ್. ಸಿಂಗರ್ ಅಂದ್ರೆ ನಗ್ತಾನ.
ಜೀವನ ಸಾಗದು ಗೆಳೆಯ.
ಆಟ ಬ್ರಹ್ಮಗೀಚಿದ ಬರಹಕ್ಕೆ ಮುಂದಾಲೋಚನೆ ಇಲ್ಲ, ಮನಸ್ಸು ಇಲ್ಲ. ತುಂಬ ಟೆಂಟಿನಲ್ಲಿ ಮಾಡುವಂತೆ ನಿನ್ನ ಸ್ಮೈಲು ಬಂದಿದೆ, ಟೆಂಟೆ ಕಿತ್ತು ಹೋಗಿದೆ. ಹಲೋ ಪ್ರಿಯೇ, ನನ್ನನ್ನೇ ನೋಡು ನೀ, ಸುಡೋ ಥರ ನಗೋದು ಯಾಕೆ ನೀ?
ಸೊ ಏನಣ್ಣ, ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ನೋಡಿ ಏನನ್ನಿಸ್ತು?
ತುಂಬ ಖುಷಿ ಆಗ್ತಿದೆ ಗೌಡ್ರೆ.
ಖುಷಿ ಆಯ್ತಾ? ನಿಜವಾಗ್ಲೂ ಹೇಳ್ಬೇಕು ಅಂತಂತಂದರೆ ಈ ಅಣ್ಣನೇ ನನ್ನ ಕರ್ಕೊಂಡೋಗಿ ಬೇರೆ ಹುಡುಗರ ಹತ್ರ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸ್ತಾ ಇತ್ತು.
ಎಲ್ಲರೂ ಸಪೋರ್ಟ್ ಮಾಡಿ ಗೈಸ್.
ಪುಣ್ಯಾತ್ಮ ಪುಣ್ಯ.
ಪಾರ್ಟಿ ಬಾಪ ನೀನ್ ನಗಲ್ಲ ನಿನ್ನ ಸ್ಮೈಲ್.
ನೀನ್ ಸೆಕ್ಸ್ ಎಜುಕೇಶನ್ ನೋಡಪ್ಪ, ಹಿಂಗಾದ್ರೆ ಹೆಂಗೆ ಅಂತ. ಓ, ಹೌದು ಹೌದೌದು, ಬಂಗಾರಪ್ಪ ಹೇಳಿದ್ಮೇಲೆ ಮುಗೀತು, ಮಾಡಲೇಬೇಕು ಬಿಡಿ. ಓ, ಒಂದೊಳ್ಳೆ ರೀಲ್ ಇಲ್ಲ ರೀ, ಒಂದು ರೀಲ್ಸ್ ನೋಡೋಣ ಅಂದ್ರೆ ಇವು ಬರ್ತವೆ. ಅಯ್ಯೋ, ಜೀವನ ಪೂರ್ತಿ ಬರೀ ಅವ್ರವ್ರು ನೋಡ್ಕೊಂಡೆ ಕಲ್ತಿದ್ದಾವೆ ನಾವು. ಒಂದಿನಕ್ಕೂ ನಾವು ಮಾಡಿದ್ದು ಒಂದು ಮಿಲಿಯನ್ ಓಡಲಿಲ್ಲ, ಒಂದು ಕೇನ್ ಓಡಲಿಲ್ಲ, ಏನಿಲ್ಲ. 100 ಜನ ನೋಡೋದು ವಿಶೇಷ ನಮ್ಮವ್ವ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅಲ್ಲಿವರೆಗೂ take care, bye bye, see you.